ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಕನಸುಗಳು, ಇಚ್ಛೆಗಳು ಆದಷ್ಟು ಬೇಗನೆ ಈಡೇರ್ತವೆ. ನಂಬಿಕೆ ಇಟ್ಕೊಳ್ಳಿ, ನಿಮ್ಮ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಇಡಿ, ಖಂಡಿತ ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮನ್ನ ಗೆಲ್ಲಿಸುತ್ತೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಅದನ್ನ ಅರಿತವರಿಗೆ ಗೊತ್ತು ಬಾಬಾರವರ ಮಹಿಮೆ ಏನು, ಪವಾಡ ಏನು, ಚಮತ್ಕಾರ ಏನು ಅಂತ ಹೇಳಿ ಅಲ್ವಾ ಸ್ನೇಹಿತರೆ? ಅಂತಹದ್ದೇ ಒಂದು ಸತ್ಯ ಪವಾಡವನ್ನ ನಾನು ಇವತ್ತು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಬ್ರು ನನಗೆ ಕರೆ ಮಾಡಿದ್ರು, ಅವ್ರಿಗೀಗ ಡೆಲಿವರಿ ಆಗಿದೆ, ಅವರು ಬಾಣಂತಿಯಾಗಿದ್ದಾರೆ. ಆದರೂ ಕೂಡ ನನ್ನ ಜೊತೆ ಮಾತಾಡಬೇಕು ಅನ್ನುವ ಒಂದೇ ಒಂದು ಉದ್ದೇಶದಿಂದ ಡೆಲಿವರಿಯಾಗಿ ಐದು ದಿನ ಆಗಿದೆ. ಅವರಿಗೆ ಬಾಬಾ ಅವರ ಜೀವನದಲ್ಲಿ ಏನ್ ಚಮತ್ಕಾರ ಮಾಡಿದ್ದಾರೆ ಅಂತ ಹೇಳಿ, ಮಕ್ಕಳಾಗದೆ ಎಂಟು ವರ್ಷ ಆಗಿತ್ತಂತೆ ಅವರಿಗೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಈಗ ಅವರಿಗೆ ಒಂದು ಮಗುವಾಗಿದೆ ಸ್ನೇಹಿತರೆ. ಅದು ಕೂಡ ಬಾಬಾರವರ ಒಂಬತ್ತು ಗುರುವಾರಗಳ ವ್ರತವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರಂತೆ. ನಿಮ್ಮ ವಿಡಿಯೋಗಳನ್ನ ನೋಡಿ ನಾನು ಪ್ರೇರಣೆಗೊಂಡು ಇದ್ದಕ್ಕಿದ್ದ ಹಾಗೆ ಬಾಬಾರವರ ವ್ರತವನ್ನ ಕೈಗೊಂಡೆ. ಹಾಗೆ ಬಾಬಾರವರಲ್ಲಿ ವಿನಮ್ರ ರೀತಿಯಿಂದ ನಾನು ಪ್ರಾರ್ಥನೆಯನ್ನ ಮಾಡ್ಕೊಂಡೆ. ಬಾಬಾ, ನೀವು ನನಗೆ ಒಂದು ಮಗುವಿನ ಜನ್ಮ ಕೊಡುವ ಹಾಗೆ ಒಂದು ಸೌಭಾಗ್ಯವನ್ನ ಕರುಣಿಸ್ರಿ ಅಂತ ಹೇಳಿ ಅವರು ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡೆ ಈ ವ್ರತವನ್ನ ಕೈಗೊಂಡಿದ್ರಂತೆ. ಒಂಬತ್ತನೇ ಗುರುವಾರ ವ್ರತ ಮುಗಿಸಿದ ನಂತರ ಹದಿನೈದು ದಿನದೊಳಗೆ ಅವರು ಪ್ರೆಗ್ನೆಂಟ್ ಅಂತ ಹೇಳಿ ಅವರಿಗೆ ಗೊತ್ತಾಯ್ತಂತೆ ಸ್ನೇಹಿತರೆ. ಅವರು ತುಂಬಾ ಸಂತೋಷದಿಂದ ಬಾಬಾರವರ ಮಂದಿರಕ್ಕೆ ಹೋಗಿ ಅರ್ಚನೆಯನ್ನ ಮಾಡಿಸ್ಕೊಂಡು ಹಾಗೆ ಬಾಬಾರವರಿಗೆ ಅವರು ಒಂದು ಪ್ರಾರ್ಥನೆಯನ್ನ, ಸಂಕಲ್ಪವನ್ನ ಮಾಡ್ಕೊಂಡಿದ್ರಂತೆ. ಬಾಬಾ, ನಾನು ಎಂಟು ವರ್ಷಗಳ ನಂತರ ನಿಮ್ಮ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆಯಿಂದ ತಾಯಿ ಆಗ್ತಾ ಇದ್ದೀನಿ. ನೀವು ನನ್ನ ಜೊತೆ ಸದಾ ಇರಬೇಕು, ನನ್ನನ್ನು ಮಾರ್ಗದರ್ಶನ ಮಾಡಬೇಕು, ಸದಾ ನನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರಂತೆ. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಬಾಬಾರವರ ನಾಮಸ್ಮರಣೆಯನ್ನ, ಗಾಯತ್ರಿ ಮಂತ್ರವನ್ನ ದಿನನಿತ್ಯ ಮಾಡ್ತಾ ಇದ್ರಂತೆ. ಅದರ ಫಲವೆಂಬಂತೆ ಅವರು ಈಗ ತಾಯಿಯಾಗಿದ್ದಾರೆ ಸ್ನೇಹಿತರೆ. ಆದ್ರೆ ಆ ತಾಯಿಯಾಗುವ ಆ ಪಯಣದಲ್ಲಿ ಅವರು ಅನೇಕ ರೀತಿಯ ಸಂಕಷ್ಟಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಬಂತಂತೆ. ಆ ಸಂದರ್ಭದಲ್ಲಿ ಬಾಬಾ ಅವರ ಜೊತೆಗಿದ್ದು ಯಾವೆಲ್ಲ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ ಅನ್ನೋದೇ ಈ ಸತ್ಯ ಘಟನೆ ವಿವರಣೆಯಾಗಿದೆ ಸ್ನೇಹಿತರೆ. ಬಾಬಾರವರ ವ್ರತ ಮುಗಿತಾ ಇದ್ದ ಹಾಗೆ ತಾಯಿಯಾಗುವ ಸೌಭಾಗ್ಯ ಅವರಿಗೆ ಸಿಕ್ತು. ಆದ್ರೆ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸಿದ ನಂತರ ಆಸ್ಪತ್ರೆಯಲ್ಲಿ ಡಾಕ್ಟರ್ ಹೇಳಿದ್ರಂತೆ, ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಸಮಸ್ಯೆಗಳಿದಾವೆ, ನೀವು ಈ ಮಗುವನ್ನ ಅಬಾರ್ಷನ್ ಮಾಡಿಸ್ಬಿಡ್ರಿ, ಇಲ್ಲ ಅಂದ್ರೆ ತುಂಬಾ ತೊಂದರೆ ಆಗತ್ತೆ, ನೀವು ಬದುಕೋದೇ ಕಷ್ಟ ಆಗತ್ತೆ ಅಂತ ಹೇಳಿದ್ರಂತೆ. ಮಗು ಕೂಡ ಸರಿಯಾಗಿ ಬೆಳವಣಿಗೆ ಆಗಿಲ್ಲ, ಹಾಗಾಗಿ ನೀವು ಅಬಾರ್ಷನ್ ಮಾಡಿಸೋದೇ ಒಳ್ಳೇದು ಅಂತ ಹೇಳಿದ್ರಂತೆ. ಅವರಿಗೆ ತುಂಬಾ ಅಂದ್ರೆ ತುಂಬಾ ದುಃಖ ಆಯ್ತಂತೆ. ಅವರು ಪ್ರೆಗ್ನೆಂಟ್ ಆದ ವಿಚಾರ ಗೊತ್ತಾದಾಗ ಅವ್ರಿಗೆ ಎಷ್ಟು ಸಂತೋಷ ಆಯ್ತೋ, ಮಗುವನ್ನ ತೆಗ್ಸ್ಬಿಡಿ ಅಂತ ಹೇಳಿದಾಗ ಅವರಿಗೆ ತುಂಬಾ ಅಂದ್ರೆ ತುಂಬಾ ಅತೀವ ದುಃಖ ಆಯ್ತಂತೆ. ಬಾಬಾರವರನ್ನ ನೆಂದು ತುಂಬಾ ಅಳ್ತಾ ಅಳ್ತಾ ಬಾಬಾರವರ ಮಂದಿರಕ್ಕೆ ಆಸ್ಪತ್ರೆಯಿಂದ ಸೀದಾ ಬಂದ್ರಂತೆ. ಬಾಬಾ, ನಿನ್ನನ್ನ ಪ್ರಾರ್ಥನೆ ಮಾಡದೆ, ನಿನ್ನ ವ್ರತವನ್ನ ಮಾಡದೆ, ಅದಕ್ಕೆ ಪ್ರತಿಯಾಗಿ ಯಾವುದೋ ಜನ್ಮದ ಪುಣ್ಯವೆಂಬಂತೆ ನೀವು ನನ್ನ ಕೈ ಹಿಡಿದು ನನಗೆ ಒಂದು ಮಗು ಆಗುವ ಸೌಭಾಗ್ಯವನ್ನ ಕೊಟ್ರಿ. ಕೊಟ್ಟ ಹಾಗೆ ಅದನ್ನ ಕಿತ್ಕೊಳ್ತಾ ಇದ್ದೀರಲ್ಲ, ಇದು ಸರಿನಾ? ನೀವು ಕೊಟ್ಟಿದ್ದೀರಾ ಅಂದ್ರೆ ಖಂಡಿತವಾಗಿಯೂ ನನ್ನ ಮೇಲೆ ಕರುಣೆ, ದಯೆ, ಪ್ರೇಮವನ್ನ ಹೊಂದಿ ಕೊಟ್ಟಿದ್ದೀರಾ. ನೀವು ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಬಾಬಾ, ನನಗೆ ನಂಬಿಕೆ ಇದೆ, ಭರವಸೆ ಇದೆ. ಹಾಗಾಗಿ ನಾನು ಏನೇ ಆಗಲಿ, ನಾನು ಸತ್ರೂ ಪರವಾಗಿಲ್ಲ, ನಾನು ಈ ಮಗುವಿಗೆ ಜನ್ಮ ಕೊಟ್ಟೆ ಸಾಯೋದು ಸಹಿ ಅಂತ ಹೇಳಿ ಅವರು ತೀರ್ಮಾನ ಮಾಡಿದ್ರಂತೆ. ಹಾಗೆ ಬಾಬಾರವರೆದುರಿಗೆ ಕುಳಿತು ತುಂಬಾ ಹೊತ್ತು ಬಾಬಾರವರ ಜೊತೆ ಸಂಭಾಷಣೆಗೆ ಇಳಿದ್ರಂತೆ ಸ್ನೇಹಿತರೆ. ಬಾಬಾ, ಇದ್ದಕ್ಕಿದ್ದ ಹಾಗೆ ನಾನು ನಿಮ್ಮ ವಿಡಿಯೋಗಳನ್ನ ನೋಡೋ ಹಾಗಾಯ್ತು, ನಿಮ್ಮಿಂದ ನನಗೆ ಒಂದು ಪ್ರೇರಣೆ ಸಿಕ್ತು, ಗುರುವು ನನ್ನ ಜೊತೆಗಿದ್ದಾರೆ ಅನ್ನುವ ಭರವಸೆಯನ್ನ ಮೂಡಿಸಿದ್ರಿ. ಹಾಗೆ ನೀವು ಸಕಲ ಪಾಪಗಳನ್ನ ನಿವಾರಣೆ ಮಾಡ್ತೀರಾ ಅನ್ನುವ ರೀತಿಯಲ್ಲಿ ಇವರು ವಿಡಿಯೋಗಳಲ್ಲಿ ಹೇಳಿದ್ರು. ಅದೇ ಪ್ರಕಾರ ನಾನು ನಂಬಿಕೆ ಇಟ್ಟು ನಿಮ್ಮನ್ನ ಪೂಜಿಸ್ಲಿಕ್ಕೆ ಶುರು ಮಾಡಿದ್ದೀನಿ. ನನ್ನಲ್ಲೂ ಕೂಡ ಅನೇಕ ರೀತಿಯ ಬದಲಾವಣೆಯನ್ನ ಮಾಡ್ಕೊಂಡಿದ್ದೀನಿ. ನಾನು ಈ ಜನ್ಮದಲ್ಲೇ ಆಗಿರ್ಬೋದು, ಹಿಂದಿನ ಜನ್ಮದಲ್ಲೇ ಆಗಿರ್ಬೋದು, ನನ್ನಿಂದ ತಿಳಿದೋ ತಿಳಿಯದೆಯೋ ಆಗಿರುವ ತಪ್ಪುಗಳಿಗಾಗಿ ಕ್ಷಮೆಯನ್ನ ಯಾಚಿಸಿದ್ದೀನಿ. ಅದಕ್ಕೆ ಪ್ರತಿಯಾಗಿ ನೀವು ಖುಷಿಯಾಗುವಂತೆ ನನಗೆ ಒಂದು ಮಗುವನ್ನ ಕರುಣಿಸಿದ್ದೀರಾ, ಒಂದು ಮಗುವಿಗೆ ಜನ್ಮ ಕೊಡುವಂತಹ ಯೋಗ ಯೋಗ್ಯತೆಯನ್ನ ನನಗೆ ಕರುಣಿಸಿದ್ದೀರಾ. ಆ ಸಂತೋಷವನ್ನ ಇನ್ನೇನು ಅನುಭವಿಸ್ಬೇಕು ಅನ್ನೋ ಅಷ್ಟರಲ್ಲಿ ನೀವು ಅದನ್ನ ಕಿತ್ಕೊಳ್ತಾ ಇದ್ದೀರಾ ಬಾಬಾ. ಇದು ಯಾವ ರೀತಿ ಪರೀಕ್ಷೆ ಬಾಬಾ? ಇದು ಪರೀಕ್ಷೆನಾ? ಖಂಡಿತ ಬಾಬಾ, ಈ ಪರೀಕ್ಷೆಯಲ್ಲಿ ನಾನು ಗೆದ್ದೇ ಗೆಲ್ತೀನಿ ಬಾಬಾ. ನೀವು ನನ್ನ ಜೊತೆಗಿದ್ದೀರಾ. ನಾನು ಸತ್ರು ಪರವಾಗಿಲ್ಲ, ಈ ಮಗುವಿಗೆ ನಾನು ಜನ್ಮ ಕೊಟ್ಟೇ ಸಾಯ್ತೀನಿ. ವೈದ್ಯರು ಹೇಳಿದ ರೀತಿಯಲ್ಲಿ ನಾನು ಯಾವುದೇ ರೀತಿ ಕೇಳೋದಿಲ್ಲ, ಅದು ಏನಾಗುತ್ತೋ ಗೊತ್ತಿಲ್ಲ. ನಿಮ್ಮನ್ನ ಆರಾಧನೆಯನ್ನ ಮಾಡಿದ ಮೇಲೆ ನಾನು ತಾಯಿ ಆಗುವ ಸೌಭಾಗ್ಯವನ್ನು ಪಡ್ಕೊಂಡಿದ್ದೀನಿ ಅಂದ್ರೆ ಖಂಡಿತ ಇದು ನಿಮ್ಮ ಅನುಗ್ರಹ ಆಶೀರ್ವಾದದ ಫಲವೇ ಆಗಿದೆ. ಅದರ ಬಗ್ಗೆ ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ ಬಾಬಾ. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಅಬಾರ್ಷನ್ ಮಾಡಿಸ್ಕೊಳ್ಳೋದಿಲ್ಲ, ಅದು ಏನಾಗುತ್ತೋ ಆಗ್ಲಿ. ಇವತ್ತಿನಿಂದ ನಾನು ಡೆಲಿವರಿ ಆಗೋ ತನಕನೂ ನಾನು ಗಾಯತ್ರಿ ಮಂತ್ರದ ಜಪವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ. ನಿಮ್ಮ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನ ಸಂಪೂರ್ಣವಾಗಿ ನನ್ನ ಜೊತೆಗಿರಬೇಕು. ನೀವು ನನ್ನ ಜೊತೆಗಿದ್ದೀರಿ ಅನ್ನುವ ಆತ್ಮವಿಶ್ವಾಸದಿಂದ ಈ ಸಂಕಲ್ಪವನ್ನು ಸ್ವತಃ ನಿಮ್ಮೆದುರಿಗೆ ನಾನು ಮಾಡ್ತಾ ಇದ್ದೀನಿ. ನಾನು ಪ್ರತಿ ಗುರುವಾರ ಡೆಲಿವರಿ ಆಗುವ ತನಕ ನಾನು ಉಪವಾಸವಿದ್ದು ನಿಮ್ಮ ಸೇವೆಯನ್ನು ಮಾಡ್ತೀನಿ. ಯಥಾ ಭಕ್ತಿ ಯಥಾ ಶ್ರದ್ಧಾ, ನನ್ನ ಯೋಗ್ಯತಾನುಸಾರವಾಗಿ ನಿಮ್ಮ ಸೇವೆಯನ್ನು ಮಾಡ್ತೀನಿ. ನಿಮ್ಮ ಉಪದೇಶಗಳಂತೆ ನಾನು ನಡ್ಕೊಳ್ತೀನಿ. ಆದಷ್ಟು ನಾನು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೀನಿ, ಒಳ್ಳೆಯದನ್ನೇ ಮಾಡ್ತೀನಿ ಬಾಬಾ. ಅದರ ಪುಣ್ಯದ ಫಲದ ರೀತಿಯಲ್ಲಿ ನೀವು ನನ್ನ ಜೊತೆಗಿದ್ದು ನನ್ನ ಪಾಪಗಳನ್ನು ದಹಿಸ್ತೀರಾ. ಖಂಡಿತವಾಗಿಯೂ ನಿಮ್ಮ ಊದಿ ಪ್ರಸಾದದ ಮೇಲೆ ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ. ಅದು ನನಗೆ ಸಂಜೀವಿನಿಯಾಗಿ ನನ್ನ ಜೀವನದ ಮೇಲೆ ಪ್ರಭಾವ ಬೀರೇ ಬೀರತ್ತೆ. ಹಾಗಾಗಿ ನಾನು ಇಂದಿನಿಂದಲೇ ಉದಿ ಪ್ರಸಾದವನ್ನು ನೀರಿನಲ್ಲಿ ಬೆರೆಸಿ ಕುಡಿತೀನಿ, ಹಾಗೆ ಹಣೆಗೆ ಧಾರಣೆ ಮಾಡ್ಕೊಳ್ತೀನಿ. ಎಲ್ಲ ರೀತಿಯಲ್ಲೂ ನನಗದು ರಕ್ಷಣೆ ನೀಡುತ್ತೆ ಅನ್ನುವ ನಂಬಿಕೆ ನನಗಿದೆ. ನಿಮ್ಮ ಉದಿ ಪ್ರಸಾದ, ನಿಮ್ಮ ಉದಿಯ ಪ್ರಸಾದ ಹಣೆಯ ಮೇಲಿದ್ರೆ ಅದು ನನಗೆ ರಕ್ಷಾ ಕವಚದಂತೆ ಇರುತ್ತೆ. ಯಾವುದೇ ರೀತಿ ನನಗೆ ಹಾನಿ ಉಂಟು ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಯಾವ ವೈದ್ಯರೇ ಆಗಲಿ, ಏನೇ ವೈಜ್ಞಾನಿಕ ಕಾರಣಗಳನ್ನು ಕೊಟ್ಟರೂ ಕೂಡ ನನಗೆ ಸಂಪೂರ್ಣವಾಗಿ ನಿಮ್ಮ ಮೇಲೆ ನಂಬಿಕೆ ಇದೆ. ನಾನು ಎಂಟು ವರ್ಷಗಳ ನಂತರ ನಿಮ್ಮ ಅನುಗ್ರಹ ಆಶೀರ್ವಾದದಿಂದ ನಾನು ತಾಯಿಯಾಗುವ ಭಾಗ್ಯವನ್ನು ಪಡ್ಕೊಂಡಿದ್ದೀನಿ. ಖಂಡಿತ ಇದು ನಿಮ್ಮ ಅನುಗ್ರಹ ಆಶೀರ್ವಾದದ ಫಲವೇ ಆಗಿದ್ರೆ ನೀವೇ ನನ್ನನ್ನು ರಕ್ಷಣೆ ಮಾಡ್ತೀರಿ ಅಂತೇಳಿ ಬಾಬಾರವರೆದುರಿಗೆ ಕುಳಿತು ಸಂಕಲ್ಪ ಮಾಡಿಕೊಂಡು ಒಂದು ವಿಶ್ವಾಸದಿಂದ ಮನೆಗೆ ಬಂದವರೇ ಚಿಕಿತ್ಸೆಯನ್ನು ತಗೊಳ್ಳಿಕ್ಕೆ ಶುರು ಮಾಡಿದ್ರಂತೆ. ವೈದ್ಯರ ಹತ್ರ ಮಾತಾಡಿ, ಇರ್ಲಿ ಮಗು ಪರವಾಗಿಲ್ಲ, ಅದು ಏನೇ ಆದ್ರೂ ನಾವು ಸಾಕ್ತೀವಿ, ನಾನು ಸತ್ರು ಪರವಾಗಿಲ್ಲ, ಇಲ್ಲ ಮಗು ಉಳಿದ್ರು ಪರವಾಗಿಲ್ಲ, ಅದು ಏನೇ ಆದ್ರೂ ಪರವಾಗಿಲ್ಲ, ನಾವು ಬಾಬಾರ ಮೇಲೆ ತುಂಬ ವಿಶ್ವಾಸ ಇಟ್ಟಿದ್ದೀವಿ, ಖಂಡಿತ ಅದು ಒಳ್ಳೇದಾಗೇ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನೀವು ಟ್ರೀಟ್ಮೆಂಟ್ ಕೊಡ್ರಿ, ಪರವಾಗಿಲ್ಲ, ಮಾತ್ರೆ ಏನು ಮೆಡಿಷನ್ ಏನಿರುತ್ತಲ್ಲ ಮಂತ್ಲಿ ಅದನ್ನು ಕೊಡ್ತಾ ಹೋಗ್ರಿ, ನಾನು ಅದನ್ನು ತಗೊಳ್ತೀನಿ. ಹಾಗೆ ನನಗೆ ಆತ್ಮವಿಶ್ವಾಸ ಇದೆ, ನನಗೆ ನಂಬಿಕೆ ಇದೆ ಬಾಬನ ಮೇಲೆ, ಅವ್ರು ಖಂಡಿತ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ವೈದ್ಯರ ಹತ್ರ ಮಾತಾಡಿ ಇವರು ಚಿಕಿತ್ಸೆಯನ್ನು ತಗೊಳ್ಳಿಕ್ಕೆ ಶುರು ಮಾಡಿದ್ರಂತೆ ಸ್ನೇಹಿತರೆ. ಇದೇ ರೀತಿ ಇವರು ಮಂತ್ಲಿ ಟೆಸ್ಟಿಗೆ ಹೋಗ್ತಾ ಇದ್ರಂತೆ, ಚಿಕಿತ್ಸೆ ತಗೋತಾ ಇದ್ರಂತೆ. ಪ್ರತಿ ಸರಿ ಸ್ಕ್ಯಾನಿಂಗ್ ಮಾಡಿಸಿದಾಗೂ ಮಗುವಿನಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತಾನೆ ಹೇಳ್ತಾ ಇದ್ರಂತೆ. ಆದ್ರೂ ಕೂಡ ಇವರು ಅದನ್ನ ತಲೆಗೆ ಹಾಕೊಳ್ಳದೆ ಬಾಬಾ ನನ್ನ ಜೊತೆಗಿದ್ದಾರೆ, ಏನಾದ್ರೂ ಆಗ್ಲಿ, ಬಾಬಾ ಇಟ್ಟ ಹಾಗಾಗ್ಲಿ, ಇಚ್ಛೆ ಇದ್ದ ಹಾಗಾಗ್ಲಿ ಅಂತೇಳಿ ದೃಢವಾದ ಮನಸ್ಥಿತಿಯೊಂದಿಗೆ ಅದನ್ನ ಒಪ್ಕೊಂಡು ಒಂದು ಒಳ್ಳೆಯ ರೀತಿಲಿ ಒಂದು ಒಳ್ಳೆಯ ದೃಢ ವಿಶ್ವಾಸದಿಂದ ಪ್ರಾಮಾಣಿಕವಾದ ಪ್ರಾರ್ಥನೆಯನ್ನ ದಿನನಿತ್ಯ ಸಲ್ಲಿಸ್ತಾ ಇದ್ರಂತೆ. ಪ್ರಾರ್ಥನೆಯ ಮೇಲೆ ಪೂರ್ಣ ವಿಶ್ವಾಸ ಇಟ್ಟಿದ್ರಂತೆ. ಬಾಬಾ ನನ್ನ ಕೈ ಬಿಡೋದಿಲ್ಲ, ಖಂಡಿತ ನನ್ಗೆಲ್ಲ ಒಳ್ಳೇದೇ ಆಗತ್ತೆ, ನನ್ನ ಮಗುಗೆ ಏನಾಗೋದಿಲ್ಲ, ಎಲ್ಲ ಒಳ್ಳೇದಾಗತ್ತೆ, ಬಾಬಾ ನನ್ನ ಜೊತೆಗಿದ್ದಾರೆ ಅಂತೇಳಿ ಈ ರೀತಿಯಾಗಿ ಅವರು ಭರವಸೆ ಇಟ್ಟು ಹೋಗ್ತಾ ಇರ್ಬೇಕಾದ್ರೆ ಬಾಬಾ ಅವರು ಪ್ರೆಗ್ನೆಂಟ್ ಇದ್ದಾಗ ಒಂಬತ್ತು ತಿಂಗಳೊಳಗೆ ಅವರಿಗೆ ಐದು ಸರಿ ಕನಸಿನಲ್ಲಿ ಬಂದಿದ್ರಂತೆ ಸ್ನೇಹಿತರೆ. ಅದು ಒಂದು ಬಂಡೆಯ ಹಿಂದೆ ಮರೆಯಾಗಿ ನಿಂತ ಹಾಗೆ ಅವರಿಗೆ ಕನಸಲ್ಲಿ ಅವರು ಯಾವಾಗಲೂ ಕಾಣಿಸ್ಕೊಳ್ತಿದ್ರಂತೆ. ಸ್ಪಷ್ಟತೆಯಿಂದ ಕಾಣಿಸ್ಕೊಳ್ತಾ ಇರ್ಲಿಲ್ಲ, ಅಸ್ಪಷ್ಟತೆಯಿಂದ ಮಂಜು ಮಂಜಾಗಿ ಕಾಣಿಸ್ತಾ ಇದ್ರಂತೆ. ಇವರು ಯಾವಾಗ್ಲೂ ಅನ್ಕೊಳ್ತಿದ್ರಂತೆ, ಯಾಕೆ ಬಾಬಾ ಯಾಕೆ ಬಾಬಾರವರ ಮುಖ ಸ್ಪಷ್ಟತೆಯಿಂದ ಕೂಡಿಲ್ಲ, ಯಾಕೆ ಮಂಜು ಮಂಜಾಗಿ ಕಾಣಿಸ್ತಾ ಇದೆ, ಇದರಿಂದ ಏನಾದ್ರೂ ಇದೆಯಾ, ಬಾಬಾ ಏನ್ ಸೂಚನೆ ಕೊಡ್ತಾ ಇದ್ದಾರೆ, ಬಂಡೆ ಹಿಂದೆ ಬೇರೆ ನಿಂತಿದ್ದಾರೆ, ಏನಿದ್ರ ಅರ್ಥ ಅಂತೇಳಿ ಯಾವಾಗ್ಲೂ ಅನ್ಕೊಳ್ತಿದ್ರಂತೆ. ಹಾಗೆ ಬಾಬಾರವರ ಹತ್ರ ದಿನನಿತ್ಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರಂತೆ. ನೀವು ಇಷ್ಟರ ಮಟ್ಟಿಗಾದ್ರೂ ನನ್ನ ಕನ್ಸಲ್ಲಿ ಬಂದು ನನ್ನನ್ನು ಅನುಗ್ರಹಿಸ್ತಾ ಇದ್ದೀರಿ, ಆಶೀರ್ವದಿಸ್ತಾ ಇದ್ದೀರಿ ಅಂದ್ರೆ ಖಂಡಿತ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ಅನ್ನುವ ಬಲವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಶರಣಾಗಿದ್ರಂತೆ. ಹಾಗೆ ಒಂಬತ್ತು ತಿಂಗಳ ಕಾಲ ಕೂಡ ಪ್ರತಿ ಗುರುವಾರ ಹಾಲು ಹಣ್ಣು ಸೇವನೆ ಮಾಡಿ ಬಾಬಾರವರ ಉಪವಾಸ ಮತ್ತೆ ವ್ರತವನ್ನ ಮಾಡ್ತಾ ಇದ್ರಂತೆ ಸ್ನೇಹಿತರೆ. ಹಾಗೆ ದಿನನಿತ್ಯ ಊದಿಯನ್ನ ನೀರಲ್ಲಿ ಬೆರೆಸಿ ಕುಡಿತಾ ಇದ್ರಂತೆ. ದಿನನಿತ್ಯ ಹಣೆಗೆ ಧಾರಣೆಯನ್ನ ಮಾಡ್ಕೊಳ್ತಿದ್ರಂತೆ. ಹಾಗೆ ಉದಿಯ ಪ್ರಸಾದವನ್ನ ತಾಯ್ತದಲ್ಲಿ ತುಂಬಿಸಿ ಕೊರಳಲ್ಲಿ ಧಾರಣೆಯನ್ನ ಮಾಡ್ಕೊಂಡಿದ್ರಂತೆ ಸ್ನೇಹಿತರೆ. ಪ್ರತಿನಿತ್ಯ ಗಾಯತ್ರಿ ಮಂತ್ರವನ್ನ ಜಪ ಮಾಡ್ತಾ ಇದ್ರಂತೆ. ಹಾಗೆ ಶ್ರೀ ಸಾಯಿ ಅಂತ ಹೇಳಿ ಕೋಟಿ ಸಂಖ್ಯೆಯಲ್ಲಿ ಬರೆಯುವ ಸಂಕಲ್ಪವನ್ನು ಕೂಡ ಮಾಡ್ಕೊಂಡಿದ್ರಂತೆ ಸ್ನೇಹಿತರೆ. ಹಾಗೆ ಬರೀತಾ ಇದ್ರಂತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಕೆಲಸ ಮಾಡ್ಬೇಕಾದ್ರೆ ಆಗ್ಲಿ, ಇಲ್ಲ ಕುತ್ಕೊಂಡಾಗ್ಲೇ ಆಗ್ಲಿ, ಇಲ್ಲ ನಿಂತ್ಕೊಂಡಾಗೆ ಆಗ್ಲಿ ಬಾಬಾರವರ ಸ್ಮರಣೆ ಇಲ್ಲದೆ ಅವ್ರು ಇರ್ತಿರ್ಲಿಲ್ಲಂತೆ ಸ್ನೇಹಿತರೆ. ಬಾಬಾ ಸಂಪೂರ್ಣವಾಗಿ ಅವರನ್ನ ಆವರಿಸಿ ಬಿಟ್ಟ ಹಾಗೆ ಅವರಿಗೆ ಅನುಭವ ಆಗ್ತಾ ಇತ್ತಂತೆ. ಹಾಗೆ ಅವರ ಆರೋಗ್ಯದ ದೃಷ್ಟಿಯಲ್ಲಿ ಅವರು ತುಂಬಾ ಚೆನ್ನಾಗಿದ್ರಂತೆ. ಆತ್ಮವಿಶ್ವಾಸದಿಂದ ಕೂಡಿದ್ರಲ್ಲ, ಬಾಬಾರವರ ಸ್ಮರಣೆ ಅವರಿಗೆ ರಕ್ಷಣೆಯಾಗಿತ್ತಂತೆ. ಒಂಬತ್ತು ತಿಂಗಳಿಗೆ ಬಿದ್ದ ನಂತರ ಬಾಬಾರವರು ಒಂದು ದಿನ ಅವರ ಕನಸಲ್ಲಿ ಸ್ಪಷ್ಟತೆಯ ಮೂಲಕ ಆಶೀರ್ವಾದ ಮಾಡುವ ರೀತಿಯಲ್ಲಿ ಕನಸಲ್ಲಿ ಕಾಣಿಸ್ಕೊಂಡ್ರಂತೆ. ಹಾಗೆ ಹೂವಿನ ಪ್ರಸಾದ ಬಾಬಾರವರ ಕೈಯಿಂದ ಅವರಿಗೆ ಸಿಕ್ಕ ಹಾಗೆ ಆಶೀರ್ವಾದ ಆಗಿತ್ತಂತೆ ಸ್ನೇಹಿತರೆ. ಅದೇ ಪ್ರಕಾರ ಅದೇ ತಿಂಗಳು ಮುಗಿಯೋದ್ರೊಳಗೆ ಅವರಿಗೆ ಡೆಲಿವರಿ ಪೇಯ್ನ್ ಬಂದು ಆಸ್ಪತ್ರೆಗೆ ಸೇರಿಸಿದಾಗ ಸ್ವಲ್ಪ ಡೆಲಿವರಿ ಆಗೋದು ಕಷ್ಟ ಆಗತ್ತೆ, ಹಾಗಾಗಿ ಸಿಜರಿನ್ ಮಾಡೋಣ ಅಂತೇಳಿ ಸಿಜರಿನ್ ಮಾಡಿದ್ರಂತೆ ಸ್ನೇಹಿತರೆ. ಮಗುವಿಗೆ ಯಾವುದೇ ರೀತಿ ತೊಂದರೆ ಆಗಿರ್ಲಿಲ್ಲಂತೆ, ಆದರೆ ಮಗುವಿನ ತುಂಬ ಕರುಳು ಸುತ್ಕೊಂಡಿತ್ತಂತೆ ಅಷ್ಟೇ. ತಾಯಿಗೂ ಮಗುವಿಗೂ ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿಲಿ ಬಾಬಾ ಅವರನ್ನ ರಕ್ಷಣೆ ಮಾಡಿ ಆಪರೇಷನ್ ಮೂಲಕ ಆಪರೇಷನ್ ಮಾಡಿಸಿ ಮಗುವನ್ನ ಮತ್ತೆ ತಾಯಿಯನ್ನ ಸುರಕ್ಷಿತಗೊಳಿಸಿದ್ದಾರೆ ಸ್ನೇಹಿತರೆ. ಅವರು ಬಾಬಾರವರ ಸ್ಮರಣೆಯನ್ನ ಮಾಡ್ತಾನೆ ಇದ್ರಂತೆ. ಹಾಗೆ ಊದಿಯನ್ನ ಹಣೆಗೆ ಹಚ್ಕೊಂಡೇ ಡೆಲಿವರಿಗೆ ಹೋಗಿದ್ರಂತೆ ಸ್ನೇಹಿತರೆ. ನನಗೆ ಅನ್ನಿಸಿದ ಹಾಗೆ ಮಗುವಿನ ತುಂಬಾ ಕರಳು ಸುತ್ಕೊಂಡಿತ್ತಲ್ಲ, ಹಾಗಾಗಿ ಮಗುವಿನ ಆರೋಗ್ಯ ಸರಿ ಇಲ್ಲ ಅಂತೇಳಿ ಡಾಕ್ಟರ್ ಅನ್ಕೊಂಡ್ರು ಏನೋ, ಅದು ನನಗೇನು ಗೊತ್ತಿಲ್ಲ. ನಿಜವಾಗ್ಲೂ ಮಗುವಿಗೆ ಏನಾದರೂ ಸಮಸ್ಯೆ ಇತ್ತೋ ಏನೋ ಅದು ಗೊತ್ತಿಲ್ಲ. ಆದರೆ ಬಾಬಾರವರ ಅನುಗ್ರಹ, ಆಶೀರ್ವಾದ ಮತ್ತೆ ಅವರ ದೃಢ ವಿಶ್ವಾಸ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸರಿ ಮಾಡ್ತಾರೆ, ಬಾಬಾರವರೇ ಅನುಗ್ರಹಿಸಿದ್ದಾರೆ ಅಂದ್ರೆ ಖಂಡಿತ ಆ ಮಗುವಿನ ರಕ್ಷಣೆಯನ್ನ ಬಾಬಾ ಮಾಡೇ ಮಾಡ್ತಾರೆ ಅನ್ನುವ ಅವರ ಪ್ರಾರ್ಥನೆಯ ಮೇಲೆ ಅವರಿಗೆ ವಿಶ್ವಾಸ ಇತ್ತು. ಹಾಗಾಗಿ ಬಾಬಾ ಆ ದೃಢ ನಂಬಿಕೆಯನ್ನು ವಿಶ್ವಾಸವಾಗಿ ಬದಲಾಯಿಸಿದರು ಸ್ನೇಹಿತರೆ. ತಾಯಿ ಮಗು ಕೂಡ ಇಬ್ರು ಆರೋಗ್ಯವಾಗಿದ್ದಾರಂತೆ. ಐದು ದಿನ ಆಗಿದೆ ಅಂತೆ ಡೆಲಿವರಿಯಾಗಿ. ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದ್ರು. ಹಾಗೆ ನಾನು ಯಾವಾಗ ನಿಮ್ಮ ಹತ್ರ ಮಾತಾಡ್ತೀನೋ ಯಾವಾಗ ಮಾತಾಡ್ತೀನೋ ಅಂತ ಹೇಳಿ ಪದೇ ಪದೇ ಅನ್ಕೊಳ್ತಾ ಇದ್ದೆ. ಹಾಗಾಗಿ ನಮ್ಮ ಮನೆಯವರು ಇವತ್ತು ನಿಮಗೆ ಸಂಜೆ ಸಮಯದಲ್ಲಿ ಸ್ವಲ್ಪ ಬಿಡುವಾಗಿದ್ರು, ಹಾಗಾಗಿ ಫೋನ್ ಮಾಡಿಕೊಟ್ರು. ಹಾಗಾಗಿ ನಂಗೆ ಮಾತಾಡಲಿಕ್ಕೆ ಸಾಧ್ಯ ಆಯಿತು. ತುಂಬ ಹೃದಯದ ಧನ್ಯವಾದಗಳು ನಮಗೆ. ನನಗೆ ಇದ್ದಕ್ಕಿದ್ದ ಹಾಗೆ ನಿಮ್ಮ ವಿಡಿಯೋ ಸಿಕ್ಕು ಪ್ರೇರಣೆಗೊಂಡು ನಾನು ಬಾಬಾರವರ ಕಡೆ ಬಂದು ನನ್ನ ಜನ್ಮ ಜನ್ಮಗಳ ಪಾಪವನ್ನು ಕಳ್ಕೊಂಡು ಒಂದು ಮಗುವಿಗೆ ಜನ್ಮ ಕೊಡುವ ಹಾಗೆ ಎಲ್ಲ ರೀತಿಲೂ ಆ ಗುರು ನನಗೆ ಸಹಾಯ ಮಾಡಿದ್ರು, ಹಾಗೆ ನನ್ನನ್ನು ರಕ್ಷಣೆ ಮಾಡಿದ್ರು. ನಾನು ಏನಾದರೂ ವಿಶ್ವಾಸ ಕಳ್ಕೊಂಡು ಅವತ್ತು ಮಗುವನ್ನು ಅಬಾರ್ಷನ್ ಮಾಡಿಸ್ಬಿಟ್ಟಿದ್ರೆ ಇವತ್ತು ನನಗೆ ಈ ಖುಷಿ ಸಿಗ್ತಿರ್ಲಿಲ್ಲ. ಬಾಬಾರವರ ಮೇಲೆ ದೃಢವಾದ ವಿಶ್ವಾಸ ಇಟ್ಟಿದ್ದೆ ನಾನು. ಬಾಬಾರವರ ವ್ರತ ಮಾಡಿದ ಮೇಲೆ ನನಗೆ ತಾಯಿಯಾಗುವ ಭಾಗ್ಯ ಸಿಕ್ಕಿದೆ ಅಂದ್ರೆ ಖಂಡಿತ ನನ್ನ ಮಗುವಿನ ನನ್ನ ರಕ್ಷಣೆ ಬಾಬಾ ಮಾಡೇ ಮಾಡ್ತಾರೆ, ನನ್ನ ಕುಟುಂಬವನ್ನು ಸುರಕ್ಷಿತಗೊಳಿಸ್ತಾರೆ ಅನ್ನುವ ನಂಬಿಕೆಯಿಂದ ನಾನು ಎಲ್ಲಾ ರೀತಿಯಲ್ಲೂ ತಯಾರಿಯಾಗಿದ್ದು ನಾನು ಎಲ್ಲಾ ರೀತಿಯ ಆತ್ಮವಿಶ್ವಾಸವನ್ನು ಹೊಂದಿದ್ದೆ. ಅದಕ್ಕೆ ತಕ್ಕ ಹಾಗೆ ಬಾಬಾ ಕೂಡ ನನ್ನ ಕನಸಲ್ಲಿ ಬಂದು ಆಗಾಗ ಆಶೀರ್ವಾದ ಮಾಡಿದ್ರು. ಹಾಗೆ ಒಂಬತ್ತು ತಿಂಗಳಲ್ಲಿ ನನಗೆ ಪೂರ್ಣವಾದ ಪ್ರಮಾಣದ ರೀತಿಯಲ್ಲಿ ಅವರು ಆಶೀರ್ವಾದವನ್ನ ಮಾಡಿ ನನ್ನನ್ನು ಹರಸಿ ನನ್ನನ್ನು ನನ್ನ ಮಗುವನ್ನ ಸುರಕ್ಷಿತಗೊಳಿಸಿದ್ದಾರೆ. ನನ್ನ ಜೀವನಕ್ಕೆ ಒಂದು ಆಧಾರವನ್ನ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಎಷ್ಟು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿದ್ರು ಸಾಲದು. ಖಂಡಿತ ನೀವು ಹೇಳಿದ ಹಾಗೆ ಬಾಬಾ ದಯಾಮಯರು, ಕರುಣಾಮಯರು, ಪ್ರೇಮಮಯರಾಗಿದ್ದಾರೆ ಮೇಡಮ್. ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ನಿಮಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ವಿಶ್ವಾಸ ಕಳ್ಕೊಂಡರಲ್ಲಿ ಒಂದು ವಿಶ್ವಾಸವನ್ನ ನೀವು ಮೂಡಿಸ್ತಾ ಇದ್ದೀರಿ. ಅದೇ ವಿಶ್ವಾಸದಲ್ಲಿ ನಾವು ನಮ್ಮನ್ನ ಬದಲಾಯಿಸ್ಕೊಳ್ತಾ ಇದ್ದೀವಿ. ಅದರಿಂದ ನಮ್ಮ ಒಳ್ಳೆಯ ವ್ಯಕ್ತಿತ್ವ ವೃದ್ಧಿ ಆಗೋದ್ರ ಜೊತೆಗೆ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನ ಕೂಡ ನಾವು ಮಾಡ್ಲಿಕ್ಕೆ ಶುರು ಮಾಡಿದೀವಿ. ಇದರಿಂದ ನಮ್ಮ ಪುಣ್ಯ ವೃದ್ಧಿನೂ ಆಗ್ತಾ ಇದೆ. ನಮ್ಮನ್ನ ಒಂದು ಸರಿದಾರಿಗೆ ತರುವ ಪ್ರಯತ್ನವನ್ನ ನೀವು ಈ ರೀತಿಯ ಸಂದೇಶಗಳ ಮೂಲಕ ಮಾಡ್ತಾ ಇದ್ದೀರಿ ಅಂದ್ರೆ ಖಂಡಿತ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದಲೇ ಇದು ಕೂಡ ನಿಮ್ಗೆ ಸಾಧ್ಯವಾಗ್ತಾ ಇರೋದು. ಹಾಗೆ ಬಾಬಾ ತನ್ನನ್ನು ನಂಬಿದ ಭಕ್ತರನ್ನ ಈ ರೀತಿಯಾಗಿ ತಲುಪುವ ದಾರಿಯನ್ನ ಅವರಾಗಿ ಸ್ವತಃ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ನಿಮ್ಮ ಸಂದೇಶಗಳು ನಮ್ಗೆ ಸಿಕ್ಕು ನಾವು ಈ ರೀತಿಯ ಸಂದೇಶಗಳನ್ನ ನೋಡಿ ಪ್ರೇರಣೆಗೊಂಡು ನಮ್ಮನ್ನ ನಾವು ಬದಲಾಯಿಸಿಕೊಂಡು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ವಿ. ಆತ್ಮವಿಶ್ವಾಸದಿಂದ ಬದುಕಲಿಕ್ಕೆ ಕಲಿತಾ ಇದ್ವಿ. ಅದಕ್ಕೋಸ್ಕರನೇ ನಮ್ಮ ಜೀವನದಲ್ಲಿ ಏನನ್ನಾದ್ರೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಇದಕ್ಕೆ ನೀವು ಕೂಡ ಒಂದು ರೀತಿಯಲ್ಲಿ ಕಾರಣವಾಗಿದ್ರೆ ನಿಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿ ತಿಳಿಸಿದ್ರು ಸ್ನೇಹಿತರೆ. ನನ್ನದೇನಿಲ್ಲ, ನಾನೊಂದು ಮಾಧ್ಯಮ ಅಂತ ಹೇಳಿ ನಾನು ಯಾವಾಗ್ಲೂ ಹೇಳ್ಕೊಳ್ತೀನಿ. ಅದೇ ಪ್ರಕಾರ ಬಾಬಾರವರು ನನಗೆ ಈ ಕೆಲಸವನ್ನ ಕೊಟ್ಟಿದ್ದಾರಲ್ಲ, ಅದನ್ನ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶ್ರದ್ಧೆಯಿಂದ ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಲ್ವಾ?
ಎಲ್ಲರಿಗೂ ಒಳ್ಳೇದಾಗಬೇಕು ಅಲ್ವಾ? ಯಾರಿಗಾದರೂ ನಾವು ಏನನ್ನಾದರೂ ಕೆಟ್ಟದನ್ನು ಬಯಸೋದ್ರಿಂದ ನಮಗೆ ಸಿಗೋದಾದರೂ ಏನು? ನಾವು ಏನು ಕೊಡ್ತೀವೋ ಅದೇ ನಮಗೆ ಮರಳಿ ಸಿಗುತ್ತೆ ಅನ್ನೋದು ಕರ್ಮ ಸಿದ್ಧಾಂತವಾದರೆ ನಾವು ಯಾಕೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬಾರ್ದು, ಒಳ್ಳೆಯದನ್ನೇ ಮಾಡಬಾರ್ದು, ಒಳ್ಳೆಯದನ್ನೇ ಯೋಚಿಸಬಾರ್ದು, ಒಳ್ಳೆಯದನ್ನೇ ಯೋಜಿಸಬಾರ್ದು? ಅದೇ ನಮಗೆ ಮರಳಿ ಸಿಗ್ತಾ ಹೋಗುತ್ತೆ. ಹಾಗೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೂ ಕೂಡ ಅದು ದಾರಿಯಾಗತ್ತೆ. ಹಾಗೆ ನಮ್ಮ ವ್ಯಕ್ತಿತ್ವವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸ್ಕೊಂಡು ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ನಾವು ನಡೆಯೋದ್ರಿಂದ ನಮ್ಮ ಭವಿಷ್ಯ, ನಮ್ಮ ಜೀವನ ಸುರಕ್ಷಿತವಾಗಿರುತ್ತೆ, ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರುತ್ತೆ. ಸ್ನೇಹಿತರೆ, ಈ ಮಾಹಿತಿ, ಈ ಪವಾಡ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.